Okay ಅಮ್ಮವ್ರೆ, ನಿಮ್ಮ ಹೆಸರೇನು?
ನಾಗಮ್ಮ.
ನಾಗಮ್ಮ. ಸರ್, ನಿಮ್ಮ ಹೆಸರು?
ಮುನಿರಾಜು.
ಯಾವ ಊರು ಸರ್ ನೀವು?
ಮುತ್ಕಟ್ಟೆ ದಿನ್ನೆ.
ಮುತ್ಕಟ್ಟಿ ದಿನ್ನೆ, ಜನತಾ ಕಾಲೋನಿ.
ಜನತಾ ಕಾಲೋನಿ.
ಓಕೆ, ಏನಾಗಿತ್ತು ಅಮ್ಮವ್ರಿಗೆ?
ಬಿದ್ದು ಕಾಲು ಸ್ವಲ್ಪ ಕ್ರ್ಯಾಚ್ ಆಗಿತ್ತು.
ಬಿದ್ದು ಕಾಲು ಸ್ವಲ್ಪ ಕ್ರ್ಯಾಚ್ ಆಗಿತ್ತು. ಸ್ವಲ್ಪ ಜೋರಾಗಿ ಹೇಳಬೇಕು.
ಬಿದ್ದು ಸ್ವಲ್ಪ ಕ್ರ್ಯಾಚ್ ಆಗಿತ್ತು.
ಹ್ಮ್ ಓಕೆ. ಅದು ಆಗಿದ್ದು ಎಷ್ಟು ದಿನ ಬಿಟ್ಕೊಂಡು ನಮ್ಮ ಹತ್ರ ಬಂದಿದ್ದು ನೀವು?
ಒಂದು
ಮೂರನೇ ಎರಡನೇ ತಾರೀಕು ಆಗಿದ್ದು, ಮೂರನೇ ತಾರೀಕು ಬಂದಿದ್ದು.
ಮೂರನೇ ತಾರೀಕು.
ತಿರ್ಗಾ ಮತ್ತೆ ಒಂದು ಮಂತ್ ಬಿಟ್ಟು.
ಒನ್ ಮಂತು ಅಂದರೆ ಅರ್ಥ ಆಗಿಲ್ಲ.
ಒಂದು ತಿಂಗಳು.
ಫಸ್ಟು ಸಿಮೆಂಟ್ ಕಟ್ ಹಾಕ್ಸಿದ್ರಿ, ಅದು ಬಿಟ್ಟು ನೆಕ್ಸ್ಟು ಅದು ಆಗದಿದ್ದಕ್ಕೆ ತಿರ್ಗಾ ಮತ್ತೆ ನಿಮ್ಮ ಹತ್ರ ಬಂದಿದ್ದು.
ಹಾಂ, ಓ, ಫಸ್ಟು ಒಂದು ತಿಂಗಳು ನೀವು ಸಿಮೆಂಟ್ ಕಟ್ ಹಾಕ್ಸಿದ್ದೀರಾ?
ಹಾಂ ಹಾಂ
ಸಿಮೆಂಟ್ ಕಟ್ ಹಾಕ್ಸಿದ್ವಿ.
ಎಲ್ಲಿ ಹಾಕ್ಸಿರೋದು ಅದು?
ಇಲ್ಲೇ ಆನೇಕಲ್ಲಲ್ಲೇ ಹಾಕ್ಸಿದ್ದು.
ಓಕೆ, ಅದು ನಿಮಗೆ
ಸಕ್ಸಸ್ ಆಗಿಲ್ಲ.
ಅದು ಅಡ್ಜಸ್ಟ್ ಆಗಿಲ್ಲ, ಆಮೇಲೆ ಇಲ್ಲಿಗೆ ಬಂದಿದ್ದು.
ಓಕೆ. ನಮ್ಮ ಹತ್ರ ಬರೋದಕ್ಕಿಂತ ಮುಂಚೆ ನೋವಿತ್ತಾ ನಿಮಗೆ?
ಇತ್ತು ಸರ್.
ಓಕೆ, ಊತ ಇತ್ತಾ ಕಾಲು?
ಊತ ಇತ್ತು ಸರ್.
ಓಕೆ, ಇವಾಗ ಟೋಟಲ್ ಎಷ್ಟು ಕಿತ್ತ ಬಂದಿದ್ದೀರಾ ನೀವು?
ಮೂರು ಸರ್.
ಮೂರು ಸರಿ.
ಮೂರು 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 ಕಟ್ಟು ಹಾಕ್ಸಿದ್ದೀರಾ.
ಹ್ಞೂ, ಕಟ್ಟು. ಹ್ಞೂ, ಪರವಾಗಿಲ್ಲ ಸರ್.
ಓಕೆ, ಇವಾಗ ಹೆಂಗಿದೆ ನಿಮಗೆ? ಮುಂಚೆ ಇದ್ದಿದ್ದ ನೋವಿಗೂ ಇವಾಗಿರೋ ನೋವಿಗೂ ಎಷ್ಟಿದೆ ವ್ಯತ್ಯಾಸ?
ಪರವಾಗಿಲ್ಲ ಸರ್, ಮುಂಚೆ ಇದ್ದಂಗೆ ಇದೆ ಸರ್.
ಓಕೆ, ಮುಂಚೆ ಇದ್ದಂಗೆ ಆಗೋಗ್ಬಿಟ್ಟೈತೆ ಇವಾಗ. ಇವಾಗ ನೋವು ಏನಿಲ್ಲ.
ಇಲ್ಲ ಸರ್.
ಊತ ಊತನೂ ಸ್ವಲ್ಪನೂ ಇಲ್ಲ.
ಊತ ಇಲ್ಲ ಸರ್.
ಓಕೆ ಸರ್, ನಿಮಗೆ ನಮ್ಮ ಟ್ರೀಟ್ಮೆಂಟ್ ಹೆಂಗೆ ಅನಿಸ್ತು?
ಚೆನ್ನಾಗಿದೆ ಸರ್, ಸ್ಯಾಟಿಸ್ಫ್ಯಾಕ್ಷನ್.
ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ? ಓಕೆನಾ? ಅಮ್ಮವ್ರೆ, ನಿಮಗೆ ನಮ್ಮ ಟ್ರೀಟ್ಮೆಂಟ್ ಹೆಂಗೆ ಅನಿಸ್ತು?
ಚೆನ್ನಾಗೈತೆ ಸರ್.
ಓಕೆನಾ? ನೋವೆಲ್ಲ ಮೇಲಾಗಿದೆಯಾ?
ಹಾಂ.
Okay okay, thank you.